ಏನ್ ಹೇಳಕತ್ತಿ ನೀನು? ನಮ್ಮ ಮನೆಗೆ ಇಷ್ಟೊಂದು ಮಂದಿ ಅದೀವಿ. ನಾಡಪ್ಪನ ಜೊತೆಯಲ್ಲಿ ಭೀಮಾಂಬಿಕೆ.
ಭೀಮಮ್ಮ ತಾಯಿಯು ಬಾದಾಮಿ ಬನಶಂಕರಿ ರೋಡಿನಿಂದ ಹುಟ್ಟಿ ಇಲ್ಲಿ ಜನಿಸಿ ಅಮ್ಮ ಅವರಿಗೆ ಏನೇನ ತೊಂದರೆ ಬಂದು ಅವನ್ನೆಲ್ಲ ಪರಿಹಾರ ಮಾಡ್ತಾಳೆ. ಬೇಡಿದವರು ಕಾಯಿ ಕಟ್ಟಿ ಕಾಯಿ ಹೊಡಿಸ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಗಂಡ್ಮಲ್ಲಿ ಹುಣ್ಣು ಆದರೆ ಬೇರು ಕೊಡ್ತಾರೆ. ಇಲ್ಲಿ ಆ ಬೇರ್ಲಿಂದ ಗಂಡ್ಮಲ್ಲಿ ಹುಣ್ಣು, ಕ್ಯಾನ್ಸರ್, ಮೂಲವ್ಯಾಧಿ, ಇನ್ನಿನ್ನ ಹೊಸ ಹೊಸದೆಲ್ಲ ಎಲ್ಲ ಪರಿ ಆರಾಮ, ರೋಗ ಆರಾಮ ಆಗತ್ತೆ. ನಡ್ಕೊಂಡವ್ರಿಗೆಲ್ಲ ಸಂಪತ್ತು ಕೊಟ್ಟಾಳೆ ಆಕೆ ಅಮ್ಮ. ಮುಂದೆ ಅಮ್ಮನ ಗದ್ದಿಗೆ ಇದೆ, ಅಮ್ಮನ ತಾಯಿಯವ್ರ ಗದ್ದಿಗೆ, ಮತ್ತು ಅಮ್ಮನ ಮಗಂದು ಹಾಂ ಇಲ್ಲೇ ಒಳಗಿದೆ, ಮೊಮ್ಮಗಳ ಗದ್ದಿಗೆ ಇದೆ.
ಇಲ್ಲೇ ಇದೆ. ಅಂದ್ರೆ ಹುಟ್ಟಿದಿಲ್ಲ.
ಹಾಂ, ಹುಟ್ಟಿದ್ದಿದೆ ಊರು. ಅಮ್ಮ ಕೊಟ್ಟದ್ದು ನಿಡುಗುಂದಿ ಕೊಪ್ಪ ಅಂತೇಳಿ. ಹಾಂ, ನಿಡುಗುಂದಿ ಕೊಪ್ಪದಿಂದ ಹೊಳ್ಳಿ ಗಂಡ ತೀರ್ಕೊಂಡ ನಂತರ ಅಮ್ಮನ ಅಣ್ಣಂದಿರು ಆ ತಾಯಿನ ಇಲ್ಲೇ ಕರ್ಕೊಂಬಂದು ಅವ್ರಿಗೆ ಅಮ್ಮನಿಗೆ ಜಾಸ್ತಿ ಬಿಟ್ಟು ತಾವು ನೆಲ್ಲೂರು ಪೇಟೆಗೆ ಹೋದ್ರಂತ. ಇದೇ ಕಾಳಿಂಗಪ್ಪ ಗದ್ದಿಗೆ, ಇದು ಭೀಮಮ್ಮನ ಮಗನ ಗದ್ದಿಗೆ.
ಇದು ಹೆಸರೇನ್ರಿ?
ಹಾಂ, ಭೀಮ್ ಕಾಳಿಂಗಪ್ಪಜ್ಜ. ಹ್ಞೂ, ಇದು ಭೀಮಮ್ಮನ ಗದ್ದಿಗೆ, ಭೀಮಮ್ಮ ತಾಯಿದು. ಇದು ಭೀಮಮ್ಮಂದು. ಅದು ಭೀಮಮ್ಮನ ತಾಯಿ ಹನುಮಮ್ಮ.
ಹನುಮಮ್ಮ.
ಹ್ಞೂ, ಇದು ಹನುಮಮ್ಮ ಗದ್ದಿಗೆ. ಇದು ಹನುಮಮ್ಮಂದು, ಭೀಮಮ್ಮನ ತಾಯಿದು.
ಹನುಮಮ್ಮಂದ ಅನ್ರಿ. ಹಾ, ಇದ್ರಿ.
ಇದು ಫಕೀರಮ್ಮ ಅಂತೇಳಿ ಕಾಳಿಂಗಪ್ಪಜ್ಜ ಮಗಳು, ಭೀಮಮ್ಮನ ಮೊಮ್ಮಗಳು, ಮೊಮ್ಮಗಳು
ಹಾ ಹಾ ಹಾ. ಮೊಮ್ಮಗ.
ಮೊಮ್ಮ ಭೀಮಮ್ಮನ ಮೊಮ್ಮ.
ಕಾಳಿಂಗಪ್ಪಜ್ಜ ಮಗಳು ಫಕೀರಮ್ಮ ಅಂತೆ. ಹಾಂ, ಇದು ತಾಯಿದು, ಇದು ಭೀಮಮ್ಮಂದು, ಅದು ಮಗಂದು ಕಾಳಿಂಗಪ್ಪಂದು, ಇದು ಮೊಮ್ಮಗಳು ಫಕೀರಮ್ಮ ಅಂತ.
ಪೂರ್ತಿ ಕುಟುಂಬನೇ ಇಲ್ಲೇ ಹಂಗಾರೆ.
ಎಲ್ಲ ಇಲ್ಲೇ ಇದೆ. ಅವರು ಆರು ಏಳು ಮನುಷ್ಯನ ಅದೇ, ವರ್ಷ ಒಬ್ಬರು ಪಾಳೆ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ.
ಇಲ್ಲಿ ಪೂಜೆ
ಹಾಂ, ಹ್ಞೂ, ಊರಾಗ ಧರ್ಮ ಮಠ ಐತಿ.
ಊರಾಗಿದೆ
ಹಾಂ, ಅಮ್ಮ ಪೂಜೆ ಮಠ.
ಧರ್ಮ ಮಠ.
ಹ್ಞೂ, ಅದೇ.
ತಾಯಿಯವ್ರದ್ದು
ಇದು ತಾಯಿದು, ಅದು ಭೀಮಮ್ಮಂದು, ಮಗಳದು, ಮೊಮ್ಮಗಳು.
ಅಲ್ಲ, ಅವ್ರ ಗಂಡ ಅಂತ ಎಲ್ಲಿ?
ಅವ್ರ ಗಂಡಂದು ಇಲ್ಲಿಲ್ಲ, ಅಲ್ಲಿ ನಡುವಿನ ಇದು ಗೊನ್ನಾಗ ಗುಡ್ಡಕ್ಕೆ ಸಜ್ಜಿ ನೀರು ಅಲ್ಲೇ ತಿರ್ಕೊಂಡು ಅಲ್ಲೇ ಐತೆ ಅವ್ರು.
ಹಿಂಗ
ಅಲ್ಲೇ ಗದಿಗೆ ಇಲ್ಲ, ಹಾಗೆ ಜಾಗ ಐತೆ ಆತ. ಹ್ಞೂ,
ಅಂದ್ರೆ ಇಲ್ಲಿ ಪ್ರತಿನಿತ್ಯ ಪ್ರಸಾದ ಇರ್ತದೆ ಹಂಗಾರೆ?
ಹಾಂ, ಪ್ರಸಾದ ಏಕೆ ಇರ್ತದೆ, ಇಪ್ಪತ್ನಾಲ್ಕು ತಾಸು ಪ್ರಸಾದ ಇರ್ತದೆ, ತಾಯಿ ಪ್ರಸಾದ ಐತೆ ನೋಡ್ರಿ.
ಪ್ರಸಾದ ಇರ್ತದೆ ಇಲ್ಲಿ.
ಮತ್ತೇನು ಅವರು ತಾಯಿ ನಮ್ಮ ಮತ್ತಿಲ್ಲ ಯಾವುದೋ ಗೇಮ್ಸ್ಗಳು ಇಲ್ಲಾರ್ದಿಲ್ಲ ಆರಾಮಾಗ್ಯಾವು.
ಇಲ್ಲಿ ಬಂದ್ಮೇಲೆ ಏನು ಮತ್ತೆ ಮಾಡಿದಾರೆ ಅವರು? ಓ
ದವಾಖಾನೆಗೆ ಗೇಮ್ಸಿಗೆ ಆರಾಮಾಗಲಾರ್ದು ಇಲ್ಲಿ ಅಮ್ಮನ ಹತ್ರ ಬಂದು ಯಾರು ಯಾವುದೇ ಇದ್ದರೆ ಪರಿಹಾರ ಆಗುತ್ತೆ.
ಹಾಂ, ಒಟ್ಟಿನಲ್ಲಿ ಕಾಯಿಲೆ ಯಾವುದೇ ಇದ್ರೂ ಕೂಡ ಇಲ್ಲ ಆಗ್ಯಾವ.
ಮತ್ತು ನೌಕರಿ ಇಲ್ಲ ನೌಕರಿ ಆಗ್ಯಾವು, ಮಕ್ಳಿದ್ರೆ ಮಕ್ಕಳಾಗ್ಯಾವು, ಮಂಗ ಮಾಮೂಲು ಬೇಡ್ಕೊಂಡು ಕಾಯಿ ಕಟ್ಟಿ ಮಕ್ಕಳಾಗ್ಯಾವು.
ಹಾಂ ಹಾಂ, ಇದೆಲ್ಲ ಕಾಯಿ ಅದೇ ಹಂಗಾರೆ.
ಅವೆಲ್ಲ ಕಾಯಿ ಕಟ್ಟಿದ್ದವು, ಹರಕೆ ಕಾಯಿ ಎಲ್ಲ.
ಇದು ಯಾರ್ದ್ರ ಗತಿ?
ಇದು ಮೊಮ್ಮಗಳು, ಕಾ ಭೀಮಮ್ಮನ ಮೊಮ್ಮಗಳು ಫಕೀರಮ್ಮ ಅಂತೇಳಿ.
ಮೊಮ್ಮಗಳು,
ಅವ್ರ ತಂದೆ
ಅದು ಮಗಂದ್ರೆ ಭೀಮಮ್ಮನ ಮಗ ಕಾಳಿಂಗಪ್ಪಜ್ಜ, ಕಾಳಿಂಗಪ್ಪ ಮಗ.
ತಂದೆ
ಮಗ ಮಗ
ಗಂಡಂದಿಲ್ಲ ಗದ್ದಿಗೆ.
ಇಲ್ಲಿಲ್ಲ ಅಂತ.
ಹ್ಞೂ
ತಾಯಿದು ಮಗಳದು ಮೊಮ್ಮಕ್ಕಳದು
ಆಕೆ ಭೀಮಾಂಬಿಕೆ ತಾಯಿ.
ಭೀಮಮ್ಮ ಈ ತಾಯಿ ಹನುಮಮ್ಮ.
A C S Kadakol.
ಹ್ಞೂ
ಹಾಂ Kadakol Madaveshwara ಗೊತ್ತಿರೋದು.
ಇಷ್ಟೆಲ್ಲ ಮಾಡ್ಕೊಂಡೈತೆ.
ಸೊ ಮಠದ ಚಾನಲ್ ಇದು, ಅದಕ್ಕೋಸ್ಕರ ಬಂದಿದ್ದಲ್ಲ ಇಲ್ಲಿ ಈ ಕಡೆ ಒಂದು ಮಾಹಿತಿ ಅಂತೇಳಿ.
ಹ್ಞೂ ಇದೆಲ್ಲ ಅವ್ರವರು ಆರು ಮಂದಿ ವರ್ಷ ಒಬ್ಬರು ಪೂಜೆ ಇರ್ತಾರೆ,
ಇದೆಲ್ಲ ಅಂದರೆ ಕಾಯಿಗಳು ಕಟ್ಟೋದು.
ಆರ್ಕೆ ಸಂಬಂಧ. ಹಾಂ, ಅಲ್ಲೆಲ್ಲ ದವಸ ಧಾನ್ಯ.
ವರ್ಷದಲ್ಲಿ ಯಾವ ದಿನ ಆದ್ರೂ ಬೇಕಾದ್ರೂ ಕಟ್ಬೋದು.
ಹಾಂ, ಯಾವಾಗ ಕಟ್ಟು ಹಾಗೇನಿಲ್ಲ.
ಏನೋ ವಿಶೇಷ ದಿನಗಳಿದಾವೆ ಹಂಗಾರೆ, ಏನಾದ್ರು ಮಂಗಳವಾರ, ಶುಕ್ರವಾರ ಅಲ್ಲಿ
ಹಾಂ, ಏ ವಾರ ಇಲ್ಲ ಅಮ್ಮಗೆ, ವಾರ ಇಲ್ಲ ಅಲ್ಲ,
ಭಾರಿ ಇಟ್ಲಪ್ಪ.
ಅಲ್ಲಲ್ಲಿ
ಎಲ್ಲ ವಾರ ಐತೆ ಅಮ್ಮಗೆ. ಹ್ಞೂ, ಎಂದು ಪ್ರಸಾದ ಐತೆ
ಇಲ್ಲ ಇಲ್ಲ ಅಲ್ಲಿ ಅಲ್ಲಿ ಅಮ್ಮ.
ಅಲ್ಲಿ ಮೂರ್ತಿ ಇದೆ, ನಿಮ್ಮಂಥ ಭಕ್ತರು ಮಾಡಿಸ್ಕೊಟ್ಟಿದ್ದ ಮೂರ್ತಿ ಅದು.
ಹೌದ್ರಾ? ಅದು ಬರ್ರಿ ಹಂಗಾರೆ.
ಹ್ಞೂ, ಅದು ಅದು ಮೂರ್ತಿ, ಇದು ಮೂರ್ತಿ, ಅದು ಅಮ್ಮನ ಮೂರ್ತಿ ಮಾಡಿಸ್ಕೊಟ್ಟದ್ದು ನಿಮ್ಮಂಥ ಭಕ್ತರು. ಇದ ಮೂರ್ತಿ. ಹಾಂ, ಇದು ಅಮ್ಮನ ಮೂರ್ತಿ, ನಿಮ್ಮಂಥ ಭಕ್ತರು ಮಾಡಿಸ್ಕೊಟ್ಟಿದ್ದು ಅಮ್ಮಂದು.
ಹ್ಞೂ ಹ್ಞೂ
ಮೇನ ಗದಿಗಿನ ಮೇನ.
ಮೇನ್ ಅದು.
ಹ್ಞೂ, ಈ ಮೂರ್ತಿ ಅದು ಅಷ್ಟಾಗಿ.
ಹಾಂ ಹಾಂ, ಅಂದರೆ ಆ ನೂಲನ್ನು ನೀವು ಅದರಲ್ಲೇ.
ಹಾಂ, ಕಾಯಕ ಯೋಗ, ಅಮ್ಮನ ಕಾಯಕ ಮಾಡ್ಕೊಂತ ಪವಾಡ ಮಾಡ್ಕೊಂತ ಹೋಗಿ ಯಾವುದೇ ಸಮಸ್ಯೆ ಬಂದರೂ ದ ಇದ ಊರು, ಇದ ಹುಟ್ಟಿದ್ದು, ಇದ ತವ್ರ ಮನೆ, ಇದ ಗಂಡ ಮನೆ ನಿಡುವಂದಿ ಕೊಪ್ಪ ಅಂತ.
ಹಾಂ, ಕಾಯಕ ಅಂದರೆ ಹುಟ್ಟಿದ ಸ್ಥಳ ಇದೆ ಹಂಗಾರೆ, ಇದೇ ಮನೆಯೇ ಊರು ಇದೆ, ಹಾಂ, ತವ್ರ ಮನೆ ಇದೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲೇ ಬಂದು ಮತ್ತೆ ಇಲ್ಲೇ ಅದ ಓರಿ
ಗಂಡ ಮನೆ ಯಾವ್ರಿ? ಗಂಡ ಮನೆ ಯಾವ್ರಿ?
ಗಂಡನ ಮನೆ
ಗಂಡ ಮನೆ, ಗಂಡ ಮನೆ ನಿಡುವಂದಿ ಕೊಪ್ಪ, ಅಮ್ಮನ ತವ್ರ ಮನೆ ಇದ ಊರ.
ನಿಡಗುಂದಿ ಕೊಪ್ಪ, ತವ್ರ ಮನೆ ಅಷ್ಟೇ. ಹಾಗಾಗಿ ಅಲ್ಲಿಂದ ಬಂದು ಕೊನೆ ದಿನ ಕೂಡ ಇಲ್ಲೇ ಕಳೆದಿರ್ತಕ್ಕಂಥದ್ದು.
ಇಲ್ಲ,
ಹ್ಞೂ, ಪೂರಾ ಕುಟುಂಬಸ್ಥರೆಲ್ಲ ಇಲ್ಲೇ ಇರೋದು.
ಇದು ಮಕ್ಕಳಾಗೋದು ತೊಟ್ಲಿಕ್ಕೆ ಕಾಯಿ ಕಟ್ತಾರೆ, ಮತ್ತು ಉಳ್ಕಿದ ಕೆಲಕ್ಕೆ ಇಲ್ಲಿ ಕಟ್ತಾರೆ.
ಹಾಂ ಹಾಂ ಹಾಂ, ಮಕ್ಕಳಗೋಸ್ಕರ.
ಹಾಂ, ಮಕ್ಕಳ ಸಂಬಂಧ. ನಮ್ಮ ಮಕ್ಕಳಾಗಿಲ್ಲ ಅಂದ್ರೆ ಬೇಡಿಕೊಂಡು ಕಾಯಿ ಕಟ್ಟೋದು, ಮಕ್ಕಳಾಗಿಂದ ಬಂದು ಕಾಯಿ ಬಿಚ್ಚಿ ಬಿಚ್ಚಿ ಅವ್ರು ಏನು ಮಾಡೋದು ಕಟ್ಟಿ ಹೋಗೋದು.
ಹ್ಞೂ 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 ಓ ಹೋ ಹೋ.
ಇಲ್ಲಿ ಜಾತ್ರೆ ಯಾವಾಗ
ಜಾಪತಿ ದೀಪಾವಳಿ ಪಾಡಿಗೆ ಆಗತ್ತೆ.
ದೀಪ ಪಡಕತನ ಯಾ ಯಾವಾಗ ಇದ್ರು ಹೋಗಿ ಬಿಡ್ತಾನೆ.
ಹಾಂ, ಯಾವಲ್ಲ ದೀಪಾವಳಿ ಪಾಡ್ಯಾಗ ತೇರಾಗತ್ತೆ.
ಇಲ್ಲಿ? ಹಾಂ,
ಹಾಂ, ಶಿ ತಿಂಗಳ ಅಮಾವಾಸ್ಯೆ ಶಿವಾನುಭವ ಇರುತ್ತೆ.
ಇಲ್ರಿ.
ಹಾಂ, ಅಮಾವಾಸ್ಯೆ ನಾಂತದೆ ಶಿವಾನುಭವ. ಅಮಾವಾಸ್ಯೆ ದಿನ ಭಾಳ ಗದ್ದಲಿರ್ತದೆ. ನಾಳೆ ಶುಕ್ರವಾರ ಅಮಾವಾಸ್ಯೆ ಇದೆ.
ಹೌದಪ್ಪ.
ನಾಳೆ ನಾಡ್ದು ಐದು ದಿನ ಜಾತ್ರೆ ನಡೆಯುತ್ತೆ.
ಜಾತ್ರೆ ಎಷ್ಟು ದಿನ ನಡೀತದೆ ಇಲ್ಲಿ? ಐದು ದಿನದ ರಥ ಇದಾರೆ ಊರಾಗಿದೆ.
ಹ್ಞೂ ಹಾಂ, ತೇರು ಊರಾಗೈತಿ. ಆ ಊರಮ್ಮ ಧರ್ಮ ಪೂಜೆ ಐತಲ್ಲ, ಆ ಧರ್ಮ ಮಾಡಿದ್ರೆ ತೇರು ಎಲ್ಲ ಅಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇಲ್ಲಿ ಪಾದಗಟ್ಟೆ ಮಠ ಬರುತ್ತೆ.
ಹಾಂ ಹಾಂ
ಊರ ಪಾದಗಟ್ಟೆ ಐತೆ, ಅಲ್ಲಿ ಮಠ ತೇರು ಬರುತ್ತೆ. ಇಲ್ಲಿಂದ ಅಲ್ಲಿಂದ ಇಲ್ಲಿ ಪಾಲ್ಕಿ ಬರುತ್ತೆ. ಈ ಪಾಲ್ಕಿ ಬಂದು ಐದು ಸುತ್ತ ಹಾಕಿ ಮತ್ತೆ ಹಳ್ಳಿ ಹೋಗುತ್ತೆ.
ಪಾಲ್ಕಿ ಬರುತ್ತೆ. ಹಾಂ ಹಾಂ
ಐದು ದಿನ ಕಾರ್ಯಕ್ರಮ.
ಅಂದರೆ ಒಟ್ಟಿನಲ್ಲಿ ಎಷ್ಟು ಹೇಳಿದ್ರು ಕಮ್ಮಿ ಇದೆ ಈಗ.
ಹಾಂ,
ಹಾಂ, ಹೇಳ್ಕೊಂತಂದ್ರೆ ಇನ್ನೂ ಟೈಮ್ ಐತೆ ಒಟ್ಟಿನಲ್ಲಿ.
ಆಯ್ತು ಆಯ್ತು ಆಯ್ತು. ಹಾಂ, ಹೆಜ್ಜೆಜ್ಜಿಗೆ ಪಾಡು ಅಮ್ಮನು.
ಹೌದು ಹೌದು.
ಏ ಪಾಡು ಹೆಜ್ಜೆಜ್ಜಿಗೆ ಅದಾವು. ಹ್ಞೂ, ಆಯ್ತು ಆಯ್ತು. ನೋಡ್ರಿ, ಹಿಂದೆ ಅಶೋಕ್ ಬರಲ್ಲ.
ಹೌದ್ರಾ? ಓಕೆ, ನಡಿ. ಕಾಳಿಂಗಚ್ಚಪ್ಪನವರ ಗವಿಲ್ಲ. Okay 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 okay. ಕಲ್ಯಾಣ ಮಂಟಪನಾ ಇದು? ವೇದಿಕೆ ವೇದಿಕೆ. ಹಾಂ, ಓಕೆ, ಅಲ್ಲಿ ಕಲ್ಯಾಣ ಮಂಟಪ ಇರೋದು. ಚಲೋ ಬರ್ರೋ, ಬರಕ್ ಅನ್ಸ್ತಿರಲ್ಲ. ನಾನಲ್ಲ, ನೀವು ಮುಂದಾಗ್ಬೇಕು, ಗೊತ್ತಿರೋರು. ಓಕೆ, ನಡಿ.
ಏನಪ್ಪ
ಹಾಂ, ಕಾಳಿಂಗಚ್ಚಪ್ಪನವರ ಗವಿ ಇದು.
ಒಳಗೆ
ಹಾಂ, ಓಕೆ.
ಕಾಳಿಂಗಪ್ಪ
ಅಯ್ಯೋ, ಮಗಾರ? ಓ, ಆಕೆ ತಾಯಿ ಮುಂದೆ ಅಲ್ಲಿ ಮಗ ಇರೋದು, ಅಲ್ಲಿ ಸಮ ಗದಿಗೆದು. ಹಾಂ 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 ನಡಿ ಮುಂದೆ.
ಬರ್ರಿ.
ಹ್ಞೂ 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 ಅವ್ರು ಹೋದ್ರಲ್ಲ ಗವಿ ನೋಡ್ಲಿ, ಹಂಗೆ ಹೋದ್ರಲ್ಲ ಅವರು. ಹಾಂ, ಅಬ್ಬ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 . ಹಾಂ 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 ಹ್ಞೂ ಪೂರ ಕೆಳಗೈತಿ. ಓ ಮೈ ಗಾಡ್, ಎಷ್ಟು ಕೆಳಗೈತಿ ನೋಡು. ಏನು ಎಷ್ಟು ತಂಪದಾಗ ಗವಿ. ಹಾಂ,
ಭಾಳ ಬರ್ರಿ.
ಅಲ್ಲ, ಎಷ್ಟು ತಂಪದಲ್ಲ.
ಹಾಂ,
ಇಲ್ಲೇ ಒಂದು ನೆಲಮಾಳಿಗೆ ಇನ್ನೂ ಐತಿ.
ಇನ್ನೊಂದು ಐತ್ರಿ.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ನಡಿ ನಡಿ ಮುಂದೆ ಬ್ಯಾಟ್ರಿ ಯಾರು ಬಳಕೆ ಲೈಟ್ ಐತೆ ಬರ್ರಿ.
ನಡ್ರಿ, ಬ್ಯಾಟ್ರಿ ಹಾಕು, ಬ್ಯಾಟ್ರಿ ಹಾಕು. ಐತೆ. ಹಾಂ ಹಾಂ, ಈಗ ಭಾಳ ಕೆಳಗದಪ್ಪ. ಹ್ಞೂ, ಊರು ಹೆಂಗೈತಿ? ನಮ್ಮೂರ್ಕಿನ ಗವಿ ದೊಡ್ಡ ಐತಿ. ಹ್ಞೂ,
ಹಾಂ
ಇದೇ ರೀ ವಿಶೇಷ ಅಂದ್ರೆ. ಹ್ಞೂ ಬಗ್ಗೆ ನಡಿಬೇಕಲ್ರ ಅಲ್ಲಿ. ಓಹೋ ಹೋ, ಯಪ್ಪ ಶಿವ. ಹ್ಞೂ
ಕೆರೆ ನೀರು ನೋಡ್ರಿ, ಇಲ್ಲಿ ಬರ್ತಲ್ಲ ಇದು ಕೆರೆ ನೀರು ರೀ.
ಹಾಂ, ಕೈ ನೀರು ಹಾಕೋದು.
ಹ್ಞೂ ರೀ.
ಇಲ್ಲೇ ಭೀಮಮ್ಮನ ಮಗ ಇಲ್ಲೇ ಇರ್ತದ್ರಿ ಇದ್ರ.
ಅಲ್ಲಿಂದ ಬರ್ತಾವ ಇಲ್ಲಿ?
ಹ್ಞೂ ರೀ.
ಓಹೋ,
ಭೀಮಮ್ಮನ ಮಗ ಇಲ್ಲೇ ವಾಸ ಮಾಡ್ತಾನೆ.
ಇಲ್ಲಿರೋದಂತನಾ?
ಇಲ್ಲಿ ವಾಸನೆ ಮಾಡಿ.
ಮತ್ತು ಗದ್ದಿಗೆ ಮಾಡ್ಯಾರ ಅಲ್ಲಿ ತಾಯಿ ಎದುರು?
ಅದು ಮ- ಇದು ನಾಗಪ್ಪ ಆಶೀರ್ವಾದ ಕೊಟ್ಟು ಮಾಡಿದ್ದು.
ಓ ಹೋ, ಇದನ್ ಮೇಲೆ ಹಿಂಗೆ ಅಬ್ಬಬ್ಬ, ಏನೆಲ್ಲ ವಿಶೇಷ ಅದ ನಿಮ್ಮ ಊರಾಗ? ಹಾಂ ಹಾಂ, ಹುಲಿಗಳ ಹೆಸರೇನಪ್ಪ?
ವಿನಾಯಕ ರೀ.
ವಿನಾಯಕ್. ನಿಂದು?
ನನ್ನ ಹೆಸರು ಆನಂದ್ ರೀ.
ಆನಂದ್. ನೀನು?
ಅರುಣ್ ರೀ.
ಅರುಣ್. ವಾವ್, ನಡ್ರಿ.
ಒಂಬತ್ತು.
ಏ ಜಬರ್ದಸ್ತ್ ಬಿಡಪ್ಪ. ಹ್ಞೂ ನೋಡೋಣ, ಸಾಧ್ಯ ಜಾತ್ರೆ ಬಂದು ಹೋಗ್ತೀನಿ ಸಾರಿ.
ದೀಪ ಪಾಂಡೆ ರೀ.
ಅದೇ ದೀಪಾವಳಿ ಹಾಡು ಹೇಳಿದ್ರು. ಹಳೆ ಕಾಲದ ನೋಡಲ್ಲ.
ಹಾಂ
ಯಪ್ಪ ಶಿವ. ಹ್ಞೂ ಭಯಂಕರ ಐತ್ ಬಿಡ್ರಿ. ಹ್ಞೂ ಹ್ಞೂ ನೋಡ್ರಿ ಎಷ್ಟು ವಿಶೇಷತೆ ಐತ. ಗವಿ ಭಾರಿ ಐತ್ರಿ ಮತ್ತೆ ಬಿರ್ಸಾವ.
ಹಾಂ,
ಬಿರ್ಸೈತಪ್ಪ.
ಬರ್ತೈತೆ.
ಹ್ಞೂ ಮತ್ತೇನದ ಇಲ್ಲಿ?
ಗುಡಿಂದ ತರ್ಸದತ್ರಿ.
ಇದೊಂದು ಇಲ್ಲಿ ಹಿಂದ ಹೋಗೋಣ ಬಾ.
ಹಾಂ, ಗುಡಿ.
ಹಾಂ,
ಹಿಂದೇನಂದ್ರಿ
ಪ್ರಸಾದ್ ನೆಲೆ.
ಪರ್ಸನ್.
ಓಹೋ ಹೋ ಹೋ, ಇವು ಗದ್ದಿಗೆಗಳಂಗಾರ ಇಲ್ಲಿ ದೇವಸ್ಥಾನ ಇದ್ದಾನೆ.
ಹಾಂ, ಅಂದ್ರ ಧರ್ಮರ್ ತೀರ್ಕೊಂಡಿರ್ತಾರ.
ಹಾಂ ಹಾಂ, ಧರ್ಮದರ್ಶಿಗಳು. Okay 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 okay, best ಐತೆ ಭಾರಿ.
ಆ ಊರಾಗ ಪೂಜೆ ಮಾಡ್ದಂತ ಐತಿ ನೋಡಿ.
ಎಲ್ಲಿ ದೂರ ಅದಾನ?
ಊರಾಗ
ಹಾಂ, ದೂರ.
ದೂರ ಅದ.
ಐ ಸ್ವಲ್ಪ ಬೈಕ್ ಇದೆ.
ಇಲ್ಲ, ಗಾಡಿನ ತೊಗೊಂಬಂದಿವಲ್ಲ ನಾವು.
ಲೇ, ಅಲ್ಲಿ ನಿಂತಿಲ್ಲ ಅಲ್ಲೇ.
ಹ್ಞೂ, ಅದೇ ಗಾಡಿನೇ.
ಬುಲಾರ.
ಹ್ಞೂ, ಬೋಲ.
ಅಲ್ಲಿ ಹೋಗ್ರಿ ಅನ್ನ.
ದಾರಿ ಗೊತ್ತ ಊರಾಗೈತಿ. ಓಕೆ, ಇದು ಪ್ಲೇಸ್ಗಳು ನೋಡೋಂತು. ಹಾಂ, ಸೊ ನಮ್ಮ ಭಾಗದಾಗ.
ಇರ್ತಾನ ನೋಡ್ರಿ ಹಂಗೆ.
ಹಾಂ,
ಆಪ್ ತಿರಿಯಾದ್ನಲ್ಲ ಅವಂದಾಗ.
ಹೇ ಎಸ್ ಅಪ್ಪಿ, ಎ ಸಿ ಎಸ್. ಹ್ಞೂ.